ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವು ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರದವರ ಗುಣ ಸ್ವಭಾವ ತಿಳಿಸ್ಕೊಡ್ತೀನಿ. ಈ ನಕ್ಷತ್ರದಲ್ಲಿ ಜನಿಸಿದವರು ವೃಷಭ ರಾಶಿಯನ್ನು ಹೊಂದಿರ್ತಾರೆ. ಕೃತಿಕಾ ನಕ್ಷತ್ರ ಶಿವನ ಮಗನಾದ ಕಾರ್ತಿಕೇಯನೊಂದಿಗೆ ಹೋಲುತ್ತೆ. ಹಾಗಾಗಿ ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರ ಬುದ್ಧಿ ತೀಕ್ಷ್ಣವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಈ ನಕ್ಷತ್ರದ ಅಡಿಯಲ್ಲಿ ಜನಿಸಿದವರ ಸ್ವಭಾವ ಮತ್ತು ಮಾನಸಿಕ ಸ್ಥಿತಿಯ ಬಗ್ಗೆ ಇನ್ನಷ್ಟು ತಿಳಿಯೋದಕ್ಕೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರು ಮೇಷರಾಶಿಯನ್ನ ಹೊಂದುತ್ತಾರೆ. ಅದೇ ಎರಡು, ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು ವೃಷಭ ರಾಶಿಯವರಾಗಿರ್ತಾರೆ. ಮೊದಲನೇ ಪಾದದಲ್ಲಿ ಜನಿಸಿದವರನ್ನ ಮಂಗಳ ಆಳ್ತಾನೆ. ವೃಷಭ ರಾಶಿಯಲ್ಲಿ ಬರುವವರನ್ನ ಶುಕ್ರನು ಆಳ್ತಾನೆ. ಈ ನಕ್ಷತ್ರದ ಅಧಿಪತಿ ಸೂರ್ಯ. ಈ ಕಾರಣದಿಂದಾಗಿಯೇ ಇವರು ಬಾಲ್ಯದಿಂದಲೂ ಓದುವ ಮತ್ತು ಬರೆಯೋ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರ್ತಾರೆ. ಅಂತೆಯೇ ವಿದ್ಯಾಭ್ಯಾಸದಲ್ಲಿಯೂ ಉನ್ನತ ಸ್ಥಾನವನ್ನ ಪಡೆದುಕೊಳ್ತಾರೆ. ಅನೇಕ ವಿಷಯದಲ್ಲಿ ಪಂಡಿತರು ಅನಿಸ್ಕೊಳ್ತಾರೆ. ಕೃತಿಕಾ ನಕ್ಷತ್ರದಲ್ಲಿ ಜನಿಸಿದವರು ಸ್ವಾಭಿಮಾನಿಗಳು ಮತ್ತು ಉನ್ನತ ಪ್ರಜ್ಞೆ ಹೊಂದಿರುವವರು ಆಗಿರ್ತಾರೆ. ಇವರು ಅಷ್ಟು ಸುಲಭವಾಗಿ ಯಾರನ್ನು ನಂಬೋದಿಲ್ಲ. ಇವರು ತಿನ್ನಲು ಮತ್ತು ಕುಡಿಯುವ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ಆಸೆಯನ್ನ ಹೊಂದಿರ್ತಾರೆ. ಹಾಡುಗಾರಿಕೆ, ನೃತ್ಯ, ಸಿನಿಮಾ ಸೇರಿದಂತೆ ಇನ್ನಿತರ ಸೃಜನಶೀಲ ಕೆಲಸಗಳ ಕಡೆಗೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿರ್ತಾರೆ. ತಮ್ಮದೇ ಆದ ಕಠಿಣ ಪರಿಶ್ರಮದಿಂದ ಸಾಧನೆಯನ್ನ ಮಾಡ್ತಾರೆ. ಕೆಲಸದಲ್ಲಿ ತಲ್ಲೀನತೆಯನ್ನ ತೋರಿಸೋದ್ರ ಮೂಲಕ ಅದ್ಭುತವಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಅವರ ಪರಿಶ್ರಮ ಮತ್ತು ನಿಷ್ಠೆಯಿಂದ ಗೌರವ ಹಾಗೂ ಮಾನ್ಯತೆಯನ್ನ ಪಡೆದುಕೊಳ್ತಾರೆ. ಕೃತಿಕಾ ನಕ್ಷತ್ರದವರು ಯಾರ ಜೊತೆಗೇ ಆಗಲಿ ಬಹುಬೇಗ ಆತ್ಮೀಯರಾಗಿ ಒಡನಾಟ ಗಳಿಸ್ತಾರೆ. ಉತ್ತಮ ಬಾಂಧವ್ಯ ಮತ್ತು ಬದ್ಧತೆಯನ್ನ ಉಳಿಸ್ಕೊಂಡಿರ್ತಾರೆ. ಸ್ವಭಾವದಲ್ಲಿ ಉದಾರ ಮನಸ್ಸಿನವರಾಗಿರೋದ್ರಿಂದ ಸಂಗಾತಿಯೊಂದಿಗೆ ಸದಾಕಾಲ ಪ್ರಾಮಾಣಿಕತೆಯಿಂದ ಇರ್ತಾರೆ. ಯಾರ ಒತ್ತಡಕ್ಕೂ ಇವರು ತಮ್ಮ ಭಾವನೆ ಹಾಗೂ ವರ್ತನೆಯನ್ನ ಬದಲಾಯಿಸೋದಿಲ್ಲ. ಕುಟುಂಬದ ಎಲ್ಲ ಜವಾಬ್ದಾರಿಯನ್ನ ಸೂಕ್ತ ರೀತಿಯಲ್ಲಿ ನಿರ್ವಹಿಸ್ತಾರೆ. ನಕಾರಾತ್ಮಕ ಚಿಂತನೆಗಳಿಂದ ದೂರ ಇರಲು ಬಯಸೋ ಇವರು ತಾಳ್ಮೆಯಿಂದಲೇ ಕುಟುಂಬದ ಆಗು ಹೋಗುಗಳನ್ನು ನಿರ್ವಹಿಸ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರಯಾಣ ಮಾಡಲು ಬಯಸ್ತಾರೆ. ಕೆಲಸದ ನಿಮಿತ್ತ, ಸಾಮಾಜಿಕ ಕಾರಣಗಳಿಗೆ ಅಥವಾ ಕುಟುಂಬದ ಸಲುವಾಗಿ ಏನಾದರೊಂದು ಪ್ರಯಾಣವನ್ನ ಕೈಗೊಳ್ತಾನೆ ಇರ್ತಾರೆ. ಸಾಂಪ್ರದಾಯವಾದಿಗಳಾದ ಇವರು ಸಾಮಾನ್ಯವಾಗಿ ಹುಟ್ಟಿದ ಕ್ಷೇತ್ರದಿಂದ ಹಾಗೂ ಕುಟುಂಬದವರಿಂದ ದೂರದ ಪ್ರದೇಶದಲ್ಲಿ ಕೆಲಸ ನಿರ್ವಹಿಸ್ತಾರೆ. ಪ್ರೀತಿ ಪಾತ್ರರೊಂದಿಗೆ ಹಾಗೂ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದವರೊಂದಿಗೆ ಆಗಾಗ ಪ್ರಯಾಣ ಬೆಳೆಸಲು ಬಯಸ್ತಾರೆ. ಸಾಮಾನ್ಯವಾಗಿ ಸಂಪ್ರದಾಯ ಹಾಗೂ ಸಂಸ್ಕೃತಿಗೆ ಹೆಚ್ಚು ಆದ್ಯತೆಯನ್ನು ನೀಡ್ತಾರೆ.
ಅವರ ಆರೋಗ್ಯದ ವಿಷಯ ಬಂದಾಗ ಹೆಚ್ಚಿನ ಕಾಳಜಿ ತೋರಬೇಕಾಗತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತರಾಗಿರಬೇಕು. ಸಣ್ಣ ಆರೋಗ್ಯ ಸಮಸ್ಯೆಯೂ ಸಹ ಉಲ್ಬಣಗೊಳ್ಳಬಹುದು. ಯಾವುದೇ ಸಣ್ಣ ಆರೋಗ್ಯ ಸಮಸ್ಯೆ ಬಂದರೂ ಅದನ್ನು ವೈದ್ಯರಿಗೆ ತೋರಿಸಿ ಪರೀಕ್ಷಿಸ್ಕೊಳ್ಬೇಕು. ಇಲ್ಲವಾದರೆ ಸಮಸ್ಯೆ ಉಂಟಾಗುತ್ತೆ. ಆಹಾರದ ಬಗ್ಗೆಯೂ ಆದಷ್ಟು ಕಾಳಜಿ ವಹಿಸಬೇಕು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.